ಸೀಟ್ ಶೇರಿಂಗ್ನಲ್ಲೂ ಸಮಸ್ಯೆ ಇಲ್ಲ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು, ಈ ಕೆಟ್ಟ ಸರ್ಕಾರ ಏನಿದೆ, ರಾಜ್ಯವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ ಅಂತಕ್ಕಂಥ ಆತಂಕ ಇದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಬೇಕು ನಾವು. ಇದು ನಮ್ಮ ಮೂಲ ಉದ್ದೇಶ ಇರ್ತಕ್ಕಂಥದ್ದು. ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ಯಾಕೆ ನಾನು ವಿಧಾನಸಭೆ ಕಲಾಪದಲ್ಲಿ ಭಾಗವಹಿಸಿಲ್ಲ, ಅಲ್ಲಿ ಭಾಗವಹಿಸ್ಲಿಕ್ಕೆ ಹೋದ್ರು ನಾನು ಚರ್ಚೆ ಮಾಡಲಿಕ್ಕೆ ನನ್ನ ಏನೋ ಒಂದು ವಾಯ್ಸ್ಗೆ ರೆಸ್ಟ್ ಬೇಕು ಅಂತ ಹೇಳಿ ಡಾಕ್ಟರ್ಸು ಸಲಹೆ ಕೊಟ್ಟಿದ್ದಾರೆ, ಮಾತಾಡಬೇಡಿ ಅಂತ. ಆದರೆ ನೀವು ಮಾತಾಡೋದಕ್ಕೆ ನಾನು ನಿಲ್ಲಿಸಬೇಕು ಅಂದ್ರೆ ನೀವು ಬಿಡ್ತಾ ಇಲ್ಲ. ನಾನು ಮೊನ್ನೆ ಒಂದು ವಿಷಯ ಗಮನಿಸಿದ್ದು, ನಮ್ಮ ಮುಖ್ಯಮಂತ್ರಿಗಳು ವಿಧಾನ ಪರಿಷತ್ನಲ್ಲಿ ಅದೆಂಥದ್ದು ಅಮ್ಮ ತಾಯಿ ಆರು ಸಾವಿರ ಕೋಟಿ ಕೊಡು ತಾಯಿ ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ ಬೇಡ್ತಾ ಇದ್ದಂಥ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೇವೆ. ನನಗೆ ನಿಜಕ್ಕೂ ನಮ್ಮ ರಾಜ್ಯದ ಗೌರವವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾನು ಬಡವರು ಹಸಿವಿನಿಂದ ಮನೆಗಳ ಮುಂದೆ ರಾತ್ರಿ ಒಂಬತ್ತು ಗಂಟೆಗೆ ಮನೇಲಿ ಊಟ ಆಗಿ ಉಳಿದಿರ್ತಕ್ಕಂಥದ್ದನ್ನು ಪಡಿಲಿಕ್ಕೆ ಏನು ಒಂದು ಆ ಹಸಿವನ್ನು ನೀಗಿಸ್ಕೊಳ್ಳಿಕ್ಕೆ ಹೋಗ್ತಕ್ಕಂಥ ಕೆಲವು ವರ್ಗದ ಜನ ನಾವೇನು ಇಟ್ಟಿದ್ದೇವೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದರೂ ಅಮ್ಮ ತಾಯಿ ಏನಾದರೂ ಕೊಡಿ ತಾಯಿ ಅಂತಕ್ಕಂಥದ್ದು ಕೇಳ್ತಾ ಇದ್ದೆ. ಆದ್ರೆ ಇವತ್ತು ರಾಜ್ಯದ ವಿಧಾನ ಪರಿಷತ್ತಿನ ಕಲಾಪದಲ್ಲಿ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಅಮ್ಮ ತಾಯಿ ಅಂತೇಳಿ ದೈನಸಿ ಥರ ಬೇಡ್ತಕ್ಕಂಥ ಸಿಚುವೇಶನ್ ಯಾತಕ್ಕೆ ತಂದ್ಕೊಂಡಿದ್ದೀರಿ? ಈ ರಾಜ್ಯದ ಸರ್ಕಾರವನ್ನ ಏನೊಂದು ಭಿಕ್ಷುಕರ ರಾಜ್ಯ ಮಾಡಿ ಕೊಟ್ಟಿದ್ದೀರಾ? ಕೇಳಲಿಕ್ಕೆ ಬಯಸ್ತೀನಿ.